दुकान ना।
ನಾವು ನಿಮ್ಮ ಪ್ರೆಸ್ ಅವ್ರು ಕರೆಸಿ ಸ್ಟ್ರೈಕ್ ಮಾಡಿದ್ದು, ಪೊಲೀಸ್ ಹೋಗ್ಬಾರ್ದು ಇವರು ಹೇಳಿದ್ರು. ಪೊಲೀಸ್ಗೆ ಹೈವೇಗೆ ಟಚ್ ಇಲ್ಲ. ನಾವು ಸ್ಟ್ರೈಕ್ ಮಾಡಿದ್ರೆ
ಪೊಲೀಸ್ಗೂ ಹೈವೇಗೂ ಟಚ್ ಇಲ್ಲ ಅಂದ್ರೆ ನೀವು ಧರಣಿ ಮಾಡ್ಬೇಕಂದ್ರೆ ಪೊಲೀಸ್
ಹೇಳಿ.
ಇರಿ ಇರಿ.
ಇಲ್ಲಿ ಕಳೆದ 4 ತಿಂಗಳಿಂದ ರೋಡು ಅಗದಾಕಿರೋ ಸಮಸ್ಯೆಯಿಂದ ಇದು ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅಲ್ಲದೆ ಅಲ್ದಿರೆ ಇಲ್ಲಿ ಧೂಳು ತುಂಬಿದ ವಾತಾವರಣ ಇರೋದ್ರಿಂದ ರೋಗಗಳು, ಅದರಿಂದ ಮತ್ತು ಜನ ನಿಂತ್ಕೊಳಕ್ಕಾಗ್ತಾಯಿಲ್ಲ. ಮಕ್ಕಳು ಓಡಾಡೋದಕ್ಕೆ ಯಾವುದೇ ರೀತಿ ಬಸ್ ಸೌಕರ್ಯ ಹತ್ತಲಿಕ್ಕೆ ವ್ಯವಸ್ಥೆ ಇಲ್ಲ. ಅದಲ್ದಿರ ರೋಡ್ ಅಗ್ದಾಕಿರೋದ್ರಿಂದ ಓಡಾಟಕ್ಕೆ ತೊಂದರೆ ಆಗಿದೆ. ಅದರಿಂದ ಮನೆಗಳ ಕಡೆ ಹತ್ತಲಿಕ್ಕೆ ಇಳಿಯೋಕ್ಕೆ ಆಗ್ತಾಯಿಲ್ಲ ಲೇಡೀಸ್ಗೆ. ಅದಕ್ಕೋಸ್ಕರ ಇದರಿಂದ ಬೇಗ ಇದು ರಸ್ತೆ ಹಾಕಬೇಕು. ಮತ್ತು ಆದಷ್ಟು ರಸ್ತೆನ ಹೈಟ್ ಮಾಡಿಕೊಟ್ಬಿಟ್ಟು ಸಾರ್ವಜನಿಕರಿಗೆ, ಅವ್ರಿಗೆ ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಎಲ್ಲರೂ ಒಳ್ಳೆ ರೀತಿಯ ವ್ಯವಸ್ಥೆ ಆಗಂಗೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಮಾಡಿಬಿಟ್ಟು ಬಿಟ್ಟಿದ್ದಾರೆ. ಈಗ ಡೈಲಿ 4 ಜನ 3 ಜನ ಬಿದ್ದೋಗ್ತಾ ಇದ್ದಾರೆ ಇಲ್ಲಿ. ಮತ್ತೆ ಅವ್ರಿಗೆ ಹೇಳಿದ್ರೆ ಡೀಪು ಅಷ್ಟೇ ಬರೋದು, ಹಿಂಗೆ ಬರೋದು ಹಂಗೆ ಹೇಳಿ ಅವ್ರ ಟೈಮು ಇದನ್ನು ಪಾಸ್ ಮಾಡ್ತಾ ಇದ್ದಾರೆ ಅಷ್ಟೇ. ಅವರು ಭಾಳ ತೊಂದರೆ ಆಗ್ತಾ ಇದೆ. ಡೀಪ್ ಮಾಡಿಬಿಟ್ಟಿದ್ದಾರೆ. ನಮಗೆ ಹೈಟ್ ಬೇಕು. ಬೇರೆ ಹಳ್ಳಿಗಳಿಗೆ ಯಾವ ಥರ ಮಾಡಿದ್ದಾರೆ ಆ ಥರ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಅಗಲ ಬೇಕು ರೋಡು, ಚರಂಡಿ ಬೇಕು, ರೋಡು ಹೈಟ್ ಬರಬೇಕು.
ಇವಾಗ ಏನು ಹೇಳಿದ್ರು?
ಆ ಥರ ಹಾಗೆ ಸುಳ್ಳು ಹೇಳಿದ್ದಾರೆ ಅವರು. ಮುಕ್ಕಾಲು ಅಡಿ ಬರ್ತದೆ ಅಷ್ಟೇ ಡೀಪ್ ಅಂತ ಹೇಳಿ 6-7 ಅಡಿ ಡೀಪ್ ಇಟ್ಟಿದ್ದಾರೆ ಅವರು. ಮತ್ತೆ ಪೊಲೀಸ್ ಅವ್ರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ಹಂಗೆ ಹೇಳ್ತಾ ಇದ್ದಾರೆ ಸರ್.
ನಿರ್ಲಕ್ಷ್ಯ, ಅಧಿಕಾರಿಗಳ ನಿರ್ಲಕ್ಷ್ಯ.
ನಿರ್ಲಕ್ಷ್ಯ ನೋಡತ್ತಾಗುತ್ತೆ.
ಹಾಂ.